ನಮಸ್ಕಾರ. ನಮಸ್ಕಾರ ಮಾತ್ರ ನಿಂತ್ಕೊಳ್ತೀನಿ, ಆಮೇಲೆ ಕೂತ್ಕೊಂಡು ಮಾತಾಡ್ತೀನಿ. ನಿಜವಾಗ್ಲೂ ಇಂಥ ಒಬ್ಬ ಸನತ್ ಕುಮಾರ್ ಅಂತ ಒಬ್ಬ ನಿರ್ಮಾಪಕ ಇಂಡಸ್ಟ್ರಿಗೆ ನಿಜವಾಗ್ಲೂ ಬೇಕು. ಅವ್ರನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ರದ್ದು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾನು ಇವರ ಚಿತ್ರದಲ್ಲಿ ಪಾತ್ರ ಮಾಡೋದಕ್ಕೆ ಕರೆದಿದ್ರು. ನಾನು ಅದರಲ್ಲಿ ಒಂದು ಇವರ ಸಾಯುವ ಒಂದು ಕೃಷಿ ಹಿನ್ನೆಲೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೊರ ರಾಜ್ಯದಿಂದ ಇಲ್ಲಿ ಒಂದು ಮೆನ್ಯೂ ಆ ಫರ್ಟಿಲೈಸ್ನ ಸೇಲ್ ಮಾಡೋದಕ್ಕೋಸ್ಕರ ನನಗೆ ಇಟ್ಟಿರ್ತಾರೆ. ಆ ಥರ ಒಂದು ಪಾತ್ರವನ್ನು ನಾನು ಮಾಡ್ತಾ ಇರ್ತೀನಿ. ಅದಕ್ಕೆ ಮುಖ್ಯವಾಗಿ ಇವರು ಸಪ್ತಗಿರಿ ಅಂತ ಒಬ್ಬ ತೆಲುಗು ಆರ್ಟಿಸ್ಟು, ತೆಲುಗು ಕಲಾವಿದ ಸಪ್ತಗಿರಿ ಅಂತ ನೀವೆಲ್ಲ ಕೇಳಿದಿರಾ. ಆತನು ಈ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಅದನ್ನ ಹೇಳಕ್ ಮರೆತರೋ ಏನೋ ಗೊತ್ತಿಲ್ಲ. ಅವ್ರ ಜೊತೆನೆ ನನ್ನ ಕಾಂಬಿನೇಷನ್ ಇತ್ತು. ನಾನು ಸೆಟ್ಟಲ್ಲಿ ಇದ್ದಾಗ, ಅದಾದ್ಮೇಲೆ ಡಬ್ಬಿಂಗಲ್ಲಿ ಇದ್ದಾಗೆಲ್ಲ ನಾನು ನಿರ್ಮಾಪಕರನ್ನ ನೋಡ್ತಾ ಇದ್ದೆ. ಇವರು ಯಾವ ರೀತಿ ಆ ಚಿತ್ರದ ಹಿಂದೆ ಬೆನ್ನು ಬೀಳ್ತಾರೆ ಅಂತಂದ್ರೆ, ನಿರ್ದೇಶಕ ಬಿಡ್ತಾ ಇಲ್ಲ, ಎಡಿಟರ್ ಬಿಡ್ತಾ ಇಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಬಿಡ್ತಾ ಇಲ್ಲ, ಎಲ್ಲರ ಹಿಂದೆನೂ ಅವ್ರಿಗೆ ಏನು ಅಂದ್ರೆ ಬೇಗ ಬೇಗನೆ ಕೆಲಸ ಆಗಬೇಕು ಅನ್ನೋದು. ಈ ತರ ಹಿಂದೆ ಬಿದ್ದು ಅವ್ರಿಗೆ ಏನು ಬೇಕು ಅನ್ನೋದನ್ನ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋದ್ರಲ್ಲಿ ಬಹಳ ನಿಸ್ಸೀಮರು ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಇದರ ಮಂಜು ಹೇಳ್ತಿದ್ದಾಗೆ ಈ ಚಿತ್ರದ ಹೀರೋ ನಾನು, ಆದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಜವಾದ ಹೀರೋ ನಮ್ಮ ನಿರ್ಮಾಪಕರು ಅಂದ್ರು. ಅವ್ರು ನನ್ನ ಪಕ್ಕದಲ್ಲಿದ್ದು ಈ ಹೀರೋ ಅಂತ ಇದ್ರು ಕೈ ತೋರಿಸ್ಕೊಂಡು. ನಿಜಾನೇ, ಅದಿಲ್ಲದೆ ಹೋದ್ರೆ ಯಾವ ಪ್ರಾಡಕ್ಟ್ ಆಚೆ ಬರೋದು ಕಷ್ಟ ಆಗುತ್ತೆ. ಬಹಳ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ನಾನು ಆಕ್ಟ್ ಮಾಡಿದಾಗ ನನ್ನ ಜೊತೆ ಮಂಜು ಕಾಂಬಿನೇಷನ್ ಇರಲಿಲ್ಲ, ಆದ್ರೆ ನಾನು ಸೆಟ್ಟಲ್ಲಿ ಇದ್ದಾಗ ಸಪ್ತಗಿರಿ ಜೊತೆ ಆಕ್ಟ್ ಮಾಡಿದ್ದು ನೇರವಾಗಿ ನೋಡಿದೆ. ಬಹಳ ಚೂಟಿಯಾಗಿದ್ದಾರೆ ನಾಯಕ, ಬಹಳ ಆಕ್ಟಿವ್ ಆಗಿದ್ದಾರೆ, ತುಂಬಾ ಅದ್ಭುತವಾಗಿ ನಟನೆನೂ ಮಾಡ್ತಾರೆ. ನಾನು ಕಣ್ಣೆದುರುಗಡೆ ನಾನು ನೋಡಿದ್ದು, ನನ್ನ ಜೊತೆ ಇಲ್ಲದೆ ಇದ್ರು, ಕಾಂಬಿನೇಷನ್ ಇಲ್ಲದೆ ಇದ್ರು, ನಾನು ಅವರು ಸಪ್ತಗಿರಿ ಜೊತೆ ಮಾಡಿದ್ದನ್ನ ನಾನು ನೋಡಿದೆ. ನಿಮಿಷ ಅವ್ರದ್ದು ನಾನು ನೋಡೋಕ್ಕಾಗ್ಲಿಲ್ಲ, ಅವ್ರ ಪರಿಚಯ ಇದೆ, ಬಟ್ ನಾನು ಲೇಟಾಗಿ ಬಂದಿದ್ರೆ ಹಾಡುಗಳು ನೋಡೋಕ್ಕಾಗ್ಲಿಲ್ಲ, ಇದ್ರ ಬಗ್ಗೆ ನಾನು ಹೇಳೋಕ್ಕಾಗ್ಲಿಲ್ಲ. ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಡೈರೆಕ್ಟ್ರಿಗೆ ಎಂಥ ಕೆಪಾಸಿಟಿ ಇದೆ ಅಂದ್ರೆ, ಅವರು ತೆಲುಗು ನಟ, ಅವ್ರ ಹತ್ರ ಯಾವ ರೀತಿ ನಟನೆಯನ್ನ ತಗೊಳ್ಬೇಕು. ನಾನು ಯಾವುದೇ ಚಿತ್ರಕ್ಕೆ ಶೂಟಿಂಗ್ ಹೋದಾಗ ನಾನು ಕಲಾವಿದನಾಗಿರ್ತೀನಿ ಹೊರತು ನಾನು ಒಬ್ಬ ದೊಡ್ಡ ಡೈರೆಕ್ಟರ್ ಅಂತ ನಾನು ಯಾವುದನ್ನೂ ತೋರಿಸ್ಕೊಳಕ್ ಹೋಗಲ್ಲ. ನಿರ್ದೇಶಕರು ಏನ್ ಕೇಳ್ತಾರೆ ಅದನ್ನ ಮಾಡ್ಕೊಡೋದಷ್ಟೇ ನನ್ನ ಕರ್ತವ್ಯ. ಹಾಗೆ ಇವರು ಕಲಾವಿದರ ಹತ್ರ ಎಷ್ಟು ಟೈಮ್ ಹೋಗ್ತಾ ಇದೆ, ಅಷ್ಟು ಮುಂಚೆ ಹೆಂಗೆ ನಾವು ಕವರ್ ಮಾಡ್ಬೇಕು ಅನ್ನೋ ಚಾಕಚಕ್ಯತೆ ನಮ್ಮ ನಿರ್ದೇಶಕರ ಹತ್ರ ಇದೆ. ಕಲಾವಿದರನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋ ಕೆಪಾಸಿಟಿ ನಮ್ಮ ರವೀಂದ್ರ ಅವ್ರಿಗಿದೆ. ಅದೇ ರೀತಿ ಪ್ರೊಡ್ಯೂಸರ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋ ಕೆಪಾಸಿಟಿ ಸಹ ಅವ್ರಿಗಿದೆ. ಅಂದ್ರೆ ಅವರು ಕೋಪಿಸ್ಟು, ಸ್ಪೀಡ್ ವರ್ಕು, ಅದಕ್ಕೆ ತಕ್ಕಾಗೆ ಮ್ಯಾಚ್ ಮಾಡಿಕೊಂಡು ಒಂಚೂರು ಬೇಜಾರು ಮಾಡ್ಕೊಳ್ಳದೆ ಈ ಚಿತ್ರವನ್ನು ಮುಗಿಸ್ಕೊಟ್ಟಿದ್ದಾರೆ. ರವೀಂದ್ರ ಅವರು ನನ್ನನ್ನು ಸಹ ಅಷ್ಟೇ ಚೆನ್ನಾಗಿ ಬಳಸ್ಕೊಂಡ್ರು. 2 ದಿವಸ ಒಳ್ಳೆ ನಾರಾಯಣ್ ಜೊತೆ, ಎಸ್ ನಾರಾಯಣ್ ಜೊತೆ ಕಾಂಬಿನೇಷನ್ ಇತ್ತು, ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಒಂದು ಕೃಷಿ ಹಿನ್ನೆಲೆಯಲ್ಲಿ ಇವತ್ತು ಅನ್ನದಾತನ ಬಗ್ಗೆ, ನಿಜವಾದ ಆ ಕೃಷಿ ಯಾವುದು ಅನ್ನೋದ್ರ ಬಗ್ಗೆ ಹೇಳಕ್ ಹೊರಟಿರೋದು ಒಂದು ಒಳ್ಳೆಯ ಉತ್ತಮವಾದ ವಿಚಾರವನ್ನು ತಗೊಂಡು ಚಿತ್ರವನ್ನು ಮಾಡಿದರೆ. ನೀವೆಲ್ಲರೂ ಮಾಧ್ಯಮದವರು ನಮ್ಮ ಸನತ್ ಕುಮಾರ್ಗೆ ಸಪೋರ್ಟ್ ಮಾಡಿ ಈ ಚಿತ್ರ ಗೆಲುವು ಸಾಧಿಸಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ನನ್ನ ವಿಶಸ್ಸು ಕೂಡ ನಿಮ್ಗೆ ಇಲ್ಲೇ ವಿಶ್ ಮಾಡ್ತಾ ಇದ್ದೀನಿ. ಆಲ್ the best. ನಿಮ್ಮ ಪಿಕ್ಚರ್ 100 ಡೇಸ್ ಹೋಗ್ಬೇಕು, ಜನ ಮೆಚ್ಚುಗೆ ಪಡಿಬೇಕು ಅಂತ ಈಗಲೇ ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. Thank you. ನಿರ್ದೇಶಕರೇ, ನಿಮಗೂ ಅಷ್ಟೇನೆ, ಒಳ್ಳೆ ನಿರ್ದೇಶಕರಾಗ್ತೀರಾ. ಹಾಗೆ ಈ ಸೆಟ್ ಅಲ್ಲಿ ನನ್ನ ಜೊತೆ.